ನಮಸ್ಕಾರ ಗೆಳೆಯರೇ, ಭಾರತದಲ್ಲಿ ಇತ್ತೀಚೆಗೆ ಒಂದು ಪ್ರವೃತ್ತಿ ಜೋರಾಗಿದೆ. ಅದರ ಪ್ರಕಾರ ಭಾರತದ ಮಾಧ್ಯಮಗಳು ಮತ್ತು ಫಾರಿನ್ ಪಾಲಿಸಿಯ ಎಕ್ಸ್ಪರ್ಟ್ಸ್ ಅವರು ಅಮೆರಿಕಾದಲ್ಲಿ ನಡೆಯುವ ಪ್ರತಿಯೊಂದು ಸಂಗತಿಯನ್ನ ಭಾರತಕ್ಕೆ ಸಂಬಂಧಿಸಿ ಹೇಳ್ತಾರೆ. ಉದಾಹರಣೆಗೆ ಡೊನಾಲ್ಡ್ ಟ್ರಂಪ್ ನಾಳೆ ಸೀನಿದ್ರು ಅದನ್ನ ಭಾರತದ ಮೇಲೆ ಆದ ದಾಳಿ ಅಂತ ಹೇಳಲಾಗ್ತದೆ. ಹಾಗೂ ಭಾರತದ ದೌರ್ಬಲ್ಯಗಳು, ನಮ್ಮ ತೊಂದರೆಗಳು ಇವೆಲ್ಲವುಗಳ ಬಗ್ಗೆ ಚರ್ಚೆ ಪ್ರಾರಂಭವಾಗ್ತದೆ. 10 ವರ್ಷಗಳ ಹಿಂದೆ ನಾವು ಇದನ್ನ ಮಾಡಿದ್ರೆ ಈ ಟ್ರಂಪ್ ಇವತ್ತಿಗೆ ಸೀನುತ್ತಿರ್ಲಿಲ್ಲ ಅಂತಹ ವಾತಾವರಣ ಸೃಷ್ಟಿಸಲಾಗ್ತದೆ. ಸೊ ಇವತ್ತಿನ ಸುದ್ದಿ ಸಹ ಇದೇ ಪ್ರವೃತ್ತಿಗೆ ಒಂದು ಉದಾಹರಣೆಯಾಗಿದೆ. ಗೆಳೆಯರೆ, ಕೆಲವು ದಿನಗಳಿಂದ ನೀವು ಭಾರತದ ಮಾಧ್ಯಮಗಳು ಮತ್ತು ಎಕ್ಸ್ಪರ್ಟ್ಸ್ ಅವರು ಡೊನಾಲ್ಡ್ ಟ್ರಂಪ್ ಭಾರತದ ಫಾರ್ಮಾ ವಲಯದ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳ್ತಾ ಇರುವುದನ್ನ ಕೇಳಿರಬಹುದು. ಇದರರ್ಥ ಭಾರತದ ಔಷಧಿ ಕಂಪನಿಗಳು ಅಮೆರಿಕಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಔಷಧಿಗಳನ್ನ ಮಾರಾಟ ಮಾಡ್ತಾವೆ. ಅಂದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಭಾರತದ ಔಷಧಿ ಕಂಪನಿಗಳು ಅಮೆರಿಕಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಔಷಧಿಗಳನ್ನ ಮಾರಾಟ ಮಾಡ್ತಾವೆ ಅಂತ. ಗೆಳೆಯರೆ, ಇಲ್ಲಿಯವರೆಗೆ ಈ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ 50% ರಷ್ಟು ಸುಂಕ ವಿಧಿಸಿದ್ರು. ಆದ್ರೆ ಅದನ್ನ ಫಾರ್ಮಾ ವಲಯಕ್ಕೆ ಅನ್ವಯಿಸಿರ್ಲಿಲ್ಲ. ಆದ್ರೆ ಈಗ ಡೊನಾಲ್ಡ್ ಟ್ರಂಪ್ ಭಾರತದ ಫಾರ್ಮಾ ಸೆಕ್ಟರ್ ಮೇಲೆ 50ರ ಬದಲಿಗೆ 100% ರಷ್ಟು ಸುಂಕ ವಿಧಿಸಿದ್ದಾರೆ. ಹಾಗೂ ಇದರಿಂದ ಭಾರತಕ್ಕೆ ಅಸಾಧ್ಯವಾದ ಹಾನಿ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗೆಳೆಯರೆ, ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡ ಈ ನಿರ್ಧಾರದ ಹಿಂದಿನ ಸತ್ಯಾಂಶ ನೀವು ಕೇಳ್ತಾ ಇರುವ ಈ ಸುದ್ದಿವಾಹಿನಿಗಳ ವಿಚಾರಕ್ಕೆ ಸಂಪೂರ್ಣ ವಿರುದ್ಧವಾಗಿದೆ. ಹೌದು, ಡೊನಾಲ್ಡ್ ಟ್ರಂಪ್ ವಿಶ್ವದ ಫಾರ್ಮಾಸ್ಯೂಟಿಕಲ್ ಕಂಪನಿಗಳ ಮೇಲೆ 100% ರಷ್ಟು ಸುಂಕ ವಿಧಿಸುವುದಾಗಿ ಘೋಷಿಸಿರುವುದು ನಿಜ. ಹಾಗೂ ಅಮೆರಿಕಾದಲ್ಲಿ ಮಾರಾಟವಾಗುವ ಔಷಧಿಗಳ ಪೂರೈಕೆದಾರರಲ್ಲಿ ಭಾರತವು ದೊಡ್ಡ ಪಾತ್ರ ವಹಿಸುತ್ತಿರುವುದು ಕೂಡ ನಿಜ. ಆದರೆ ಈ ಎರಡು ವಿಷಯಗಳು ಎಷ್ಟು ನಿಜವೋ ಅಷ್ಟೇ ನಿಜವಾದ ಮತ್ತೊಂದು ವಿಷಯವಂದ್ರೆ, ಈ ಬಾರಿ ಟ್ರಂಪ್ ಅವರ ದಾಳಿ ಭಾರತದ ಮೇಲಲ್ಲ, ಇದು ಯುರೋಪಿಯನ್ ಯೂನಿಯನ್ ಮತ್ತು ಯುರೋಪಿಯನ್ನ ಶ್ರೀಮಂತ ರಾಷ್ಟ್ರಗಳ ಮೇಲೆ. ಗೆಳೆಯರೆ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಅಮೆರಿಕಾದ ಅತಿ ದೊಡ್ಡ ಔಷಧಿ ಪೂರೈಕೆದಾರರ ಪಟ್ಟಿಯಲ್ಲಿ ಐರ್ಲೆಂಡ್ ಮೊದಲ ಸ್ಥಾನದಲ್ಲಿದೆ. ನಂತರ ಸ್ವಿಟ್ಜರ್ಲೆಂಡ್, ಜರ್ಮನಿ ಮತ್ತು ಸಿಂಗಾಪುರ್ ಇವೆ. ಹಾಗೂ ಇದರ ನಂತರ ಭಾರತದ ಹೆಸರು ಬರ್ತದೆ. ಭಾರತ ವರ್ಷಕ್ಕೆ ಸುಮಾರು $13 ಬಿಲಿಯನ್ ಮೌಲ್ಯದ ಔಷಧಿಯನ್ನ ಅಮೆರಿಕಾಗೆ ಮಾರ್ತದೆ. ಇದರ ನಂತರ ಬೆಲ್ಜಿಯಂ, ಇಟಲಿ, ಚೀನಾ ಮುಂತಾದ ದೇಶಗಳು ಬರ್ತಾವೆ. ಅಂದ್ರೆ ಭಾರತ ಈ ಪಟ್ಟಿಯಲ್ಲಿ 6ನೇ ಅಥವಾ 7ನೇ ಸ್ಥಾನದಲ್ಲಿದೆ. ಹಾಗೇನೆ ಇಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯವಂದ್ರೆ, ಭಾರತ ಅಮೆರಿಕಾಗೆ ಮಾರಾಟ ಮಾಡುವ $13 ಬಿಲಿಯನ್ ಮೌಲ್ಯದ ಔಷಧಿಯ ಮೇಲೆ ಈ ಸುಂಕ ಅನ್ವಯವಾಗುವುದಿಲ್ಲ. ಹೌದು, ನಿಮಗೆ ಇದೇ ವಿಷಯದಲ್ಲಿ ವಂಚಿಸಲಾಗ್ತಾ ಇದೆ. ಈ ಟ್ರಂಪ್ ಹೇಳಿರುವ ಪ್ರಕಾರ ಈ ಸುಂಕ ಕೇವಲ ಬ್ರಾಂಡೆಡ್ ಮತ್ತು ಪೇಟೆಂಟ್ ಪಡೆದ ಔಷಧಿಗಳ ಮೇಲೆ ಮಾತ್ರ ಅನ್ವಯವಾಗ್ತದೆ, ಅಂದ್ರೆ ಜನರಿಕ್ ಅಲ್ಲದ ಔಷಧಿಗಳ ಮೇಲೆ. ಹಾಗೂ ಇಲ್ಲಿ ಭಾರತ ಅಮೆರಿಕಾಗೆ ಹೆಚ್ಚಾಗಿ ಜನರಿಕ್ ಔಷಧಿಗಳನ್ನ ಮಾರುತ್ತದೆ. ಹಾಗೂ ಇವುಗಳ ಮೇಲೆ ಟ್ರಂಪ್ ಯಾವುದೇ ತೆರಿಗೆ ವಿಧಿಸಿಲ್ಲ. ಅಂದ್ರೆ ನಾವು ಮಾರಾಟ ಮಾಡುವ $13 ಬಿಲಿಯನ್ ಔಷಧಿಯ ಬಹುತೇಕ ಭಾಗದ ಮೇಲೆ ಯಾವುದೇ ಸುಂಕ ಅಥವಾ ತೆರಿಗೆ ಅನ್ವಯವಾಗುವುದಿಲ್ಲ.
ಗೆಳೆಯರೇ, ಈ ಟ್ರಂಪ್ ಅವರ ನಿಜವಾದ ಗುರಿ ಐರ್ಲೆಂಡ್, ಸ್ವಿಟ್ಜರ್ಲೆಂಡ್ ಮತ್ತು ಜರ್ಮನಿ ಅಂತ ದೇಶಗಳು. ಯಾಕಂದ್ರೆ ಈ ದೇಶಗಳು ಅಮೆರಿಕಾಗೆ ಮಾರಾಟ ಮಾಡುವ ಎಲ್ಲ ಔಷಧಿಗಳು ಪೇಟೆಂಟ್ ಪಡೆದ ಮತ್ತು ಬ್ರಾಂಡೆಡ್ ಆಗಿರ್ತವೆ. ಹಾಗೂ ನೀವು ಇಲ್ಲಿ ನೋಡಬಹುದು, ಈ ಐರ್ಲೆಂಡ್ ಮಾತ್ರ $66 ಬಿಲಿಯನ್, ಸ್ವಿಟ್ಜರ್ಲೆಂಡ್ ಸುಮಾರು $20 ಬಿಲಿಯನ್ ಮತ್ತು ಜರ್ಮನಿ ಸುಮಾರು $17 ಬಿಲಿಯನ್ ಮೌಲ್ಯದ ಔಷಧಿಯನ್ನ ಮಾರಾಟ ಮಾಡ್ತಾವೆ. ಸೊ ಇದರಿಂದಾಗಿ ಈಗ ಈ ದೇಶಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಆದ್ರೆ ಇಲ್ಲಿ ಆಸಕ್ತಿದಾಯಕ ವಿಷಯವಂದ್ರೆ ಗೆಳೆಯರೆ, ಟ್ರಂಪ್ ಈ ದೇಶಗಳ ಮೇಲೆ ತೆರಿಗೆ ವಿಧಿಸುತ್ತಿರುವುದು ವಿಷಯವಲ್ಲ. ಆದರೆ ಟ್ರಂಪ್ ಅಧ್ಯಕ್ಷರಾದ 2 ತಿಂಗಳಲ್ಲಿ ಈ ದೇಶಗಳು ಅವರ ಮುಂದೆ ಶರಣಾಗಿ ಅವರ ಎಲ್ಲಾ ಷರತ್ತುಗಳನ್ನು ಒಪ್ಪಿಕೊಂಡು ಅಮೆರಿಕಾದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದ್ದವು. ಟ್ರಂಪ್ ಆ ಒಪ್ಪಂದವನ್ನ ಒಂದು ರೀತಿಯಲ್ಲಿ ನಿರ್ಲಕ್ಷಿಸಿ ಈ ದೇಶಗಳ ಫಾರ್ಮಾ ವಲಯದ ಮೇಲೆ ಭಾರಿ ದಾಳಿ ಮಾಡಿದ್ದಾರೆ. ಹಾಗೂ ಗೆಳೆಯರೆ, ಇದು ಭಾರತೀಯರಿಗೆ ಒಂದು ಪಾಠವಾಗಬೇಕು. ವಿಶೇಷವಾಗಿ ಭಾರತ ಅಮೆರಿಕಾದ ಮುಂದೆ ಶರಣಾಗಬೇಕು ಮತ್ತು ಟ್ರಂಪ್ ಅವರ ಷರತ್ತುಗಳನ್ನು ಒಪ್ಪಿಕೊಳ್ಳಬೇಕು ಅಂತ ಹೇಳುವವರಿಗೆ ಇದು ಒಂದು ಎಚ್ಚರಿಕೆಯ ಪಾಠ. ನೀವು ಟ್ರಂಪ್ ಜೊತೆ ಒಪ್ಪಂದ ಮಾಡಿದರೆ ನಿಮ್ಮ ಗೌರವವನ್ನ ಕಳೆದುಕೊಳ್ತೀರಿ ಮತ್ತು ಟ್ರಂಪ್ ನಿಮಗೆ ಆರ್ಥಿಕ ನಷ್ಟವನ್ನುಂಟು ಮಾಡ್ತಾರೆ. ಅದಕ್ಕಾಗಿ ಭಾರತ ಟ್ರಂಪ್ ಜೊತೆ ವ್ಯವಹರಿಸುತ್ತಿರುವ ರೀತಿಯೇ ಈಗ ಸರಿಯಾದ ದಾರಿಯಾಗಿದೆ. ಹಾಗೇನೆ ನಿಮ್ಮಲ್ಲಿ ಹಲವರು ನಮ್ಮ ಫಾರ್ಮಾ ವಲಯದ ಬೆನ್ನೆಲುಬಾಗಿರುವ ಭಾರತದ ಜನರಿಕ್ ಔಷಧಿಗಳ ಮೇಲೆ ಯಾವುದೇ ಪರಿಣಾಮ ಬೀಳಲಿದೆ ಅನ್ನೋದನ್ನ ಪ್ರಶ್ನಿಸಬಹುದು. ಸೊ ನನ್ನ ಪ್ರಕಾರ ಟ್ರಂಪ್ ಈ ತಪ್ಪು ಮಾಡುವುದಿಲ್ಲ. ಯಾಕಂದ್ರೆ ಅಮೆರಿಕಾದಲ್ಲಿ ವೈದ್ಯರು 10ರಲ್ಲಿ 9 ಬಾರಿ ಜನರಿಕ್ ಔಷಧಿಯನ್ನ ಸೂಚಿಸುತ್ತಾರೆ ಮತ್ತು ಆ ಜನರಿಕ್ ಔಷಧಿಗಳಲ್ಲಿ 80% ರಷ್ಟು ಭಾರತದಿಂದ ಹೋಗ್ತದೆ. ಒಂದ್ ವೇಳೆ ಅವರು ಈ ಔಷಧಿಗಳ ಮೇಲೆ ತೆರಿಗೆ ವಿಧಿಸಿದರೆ ಅಲ್ಲಿನ ಜನರು ಹೆಚ್ಚು ಹಣ ಕೊಡಬೇಕಾಗ್ತದೆ. ಇದಷ್ಟೇ ಅಲ್ಲದೆ ಅಮೆರಿಕಾದಲ್ಲಿ ಔಷಧಿಗಳ ಕೊರತೆಯೂ ಆಗಬಹುದು. ವಿಶೇಷವಾಗಿ ಅಮೆರಿಕಾದಲ್ಲಿ ಮಧ್ಯಂತರ ಚುನಾವಣೆಗಳು ಹತ್ತಿರವಿರುವಾಗ ಟ್ರಂಪ್ ಈ ಅಪಾಯವನ್ನ ತೆಗೆದುಕೊಳ್ಳುವುದಿಲ್ಲ. ಸೊ ಗೆಳೆಯರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.